ಉದ್ದೇಶಿಸಿ ಮಾತನಾಡಲಿಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಈ ಒಂದು ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ತಾವು ನಮ್ಮ ಈ ರೈತರನ್ನ ತಾಳ್ಮೆ ನೋಡತ್ತೇರೋ ಏನ ಪರೀಕ್ಷೆ ಮಾಡತ್ತೇರೋ ಅನ್ನೋದು ನಮಗೆ ತಿಳಿತಾ ಇಲ್ಲ. ಯಾಕೆ ತಮಗ ಈ ವೇದಿಕೆ ಮುಖಾಂತರ ತಿಳಿಲಿಕ್ಕೆ ನಾನು ಬಯಸ್ತೇನೆ ಅಂತಂದ್ರೆ, ಸರ್ಕಾರ ತಾವು ಕೂಡ ತಾವು ಪದೇ ಪದೇ ಮಾತಿನಲ್ಲಿ ಹೇಳ್ತೀರಿ, ನಂಜುಂಡಸ್ವಾಮಿ ಅವರ ಪಳಗಿ ಅವರಲ್ಲಿ ನಾನು ಗುರುತಿಸ್ಕೊಂಡು ನಾ ರಾಜಕೀಯಕ್ಕೆ ಬಂದದ್ದ ಅಂತ ಹೇಳಿ. ತಾವು ನಿಜವಾಗಿ ರೈತರಾಗಿದ್ರ ನಿಜವಾಗಿ ರೈತರಾಗಿದ್ರ ಈ ಏಳು ದಿವಸ ಟೈಮ್ ನೀವು ತಗೋತಿರ್ಕಿಲ್ಲ. ತಾವು ಮೊನ್ನೆ ಚಾಮರಾಜನಗರಲ್ಲಿ ಹೇಳ್ತೀರಿ, ನನಗೇನು ಸಂಬಂಧ ಇಲ್ಲ, ಇದು ಕೇಂದ್ರ ಸರ್ಕಾರ ಮಾಡ್ಬೇಕು, ಬೆಲೆ ಅವರ ನಿಗದಿ ಮಾಡೋರು ಅಂತ ಹೇಳಿ. ಮತ್ತ ಅವರ ಮಾಡೋದಾದ್ರೆ ನೀವ್ಯಾಕ್ರಿ ನಮಗ ಕೇಳೋದು ಹೇಳೋದು? ನಮ್ಮ ಮುಖ್ಯಮಂತ್ರಿನ ಯಾಕೆ ಮಾಡಿದೆವು ನಿಮಗ್? ಇಳಿದು ಹೋಗ್ಬಿಡ್ರಿ, ನಮಗ್ ಸಂಬಂಧ ಇಲ್ಲ ಅಂತ ಹೇಳಿ. ಯಾಕ್ರಿ ನಿಮ್ಗೆ ಏನೂ ಸಂಬಂಧ ಇಲ್ಲ? ನಾವು ರೈತರು ಓಟ್ ಹಾಕಿ ನಿಮ್ಮನ್ನು ಒಂದೂರ ಮೂವತ್ತಾರು ಮಂದಿ ಆರಿಸಿ ಕಳಿಸಿದ್ದೇವೆ. ಆ ಎರಡು ನೂರ ಇಪ್ಪತ್ನಾಲ್ಕು ಮಂದಿ ಅದೇರಿ ಪುಣ್ಯಾತ್ಮರೇ. ಆ ಶಾಸಕರಿದ್ದೀರಿ, ಪಾರ್ಲಿಮೆಂಟ್ ಎಂ ಪಿಗಳಿದ್ದೀರಿ, ಎಂ ಎಲ್ ಸಿಗಳಿದ್ದೀರಿ. ಎಲ್ಲರೂ ಕೂಡ ನಮ್ಮ ರೈತರ ಸಕ್ ಸಂಕಷ್ಟ ಏನೈತೆ ಅನ್ನೋದು ತಮ್ಗೆಲ್ಲ ಅರಿವು ಆಗ್ಬೇಕು. ತಾವೆಲ್ಲರೂ ರೈತರ ಮಕ್ಕಳು ಅಂತ ಹೇಳ್ತೀರಿ. ಯಾರ್ರೀ ನೀವು? ರೈತರ ಮಕ್ಕಳಲ್ವಾ? ರೈತರ ಮಕ್ಕಳಾಗಿದ್ರಿ ಬೀದಿಗೆ ಯಾಕೆ ಕುಂಡ್ರಿಸ್ತೀರಿ ನಮ್ಮನ್ನ? ಹೆಂಡ್ರು ಮಕ್ಕಳು ನಮ್ಮ ಕೆಲಸ ಎಲ್ಲವನ್ನೂ ಕೂಡ ಬಿಟ್ಟ ನಾವು ಇವತ್ತ ಈ ಒಂದು ಬೀದಿಯಲ್ಲಿ ಕುಂಡ್ರು ಅಂತದ ನೋಡ್ಕೊಂತ ನೀವು ಮಜಾ ಮಾಡ್ಕೊಂತ ಅಲ್ಲೇ ಕುಂತಿದ್ದೀರಿ. ಇದು ತಾಳ್ಮೆ ಪರೀಕ್ಷೆ ಮಾಡತ್ತೀರಿ. ದಯವಿಟ್ಟ ಸಿದ್ದರಾಮಯ್ಯ ಸಾಹೇಬ್ರೆ, ತಮ್ಮಲ್ಲಿ ಎಲ್ಲಾ ಒಂದು ದೊಡ್ಡ ಶಕ್ತಿ ಐತಿ. ನಮ್ಮ ಕಬ್ಬಿನಲ್ಲಿ ಬರ್ತಕ್ಕಂತ ಹಣ ಸುಮಾರು ಐವತ್ತರಿಂದ ಅರವತ್ತು ಸಾವಿರ ಕೋಟಿ ರೂಪಾಯಿ ತೆರಿಗೆ ನಮಗೆ ಹೋಗ್ತತಿ. ಅದ್ರಾಗ ನೀವು ನಮಗೊಂದು ಸಾವಿರ ರೂಪಾಯಿ ಕೊಡ್ರಿ ಅಂತ ಹೇಳಿ ಕೇಳತ್ತೇವೆ ನಾವು ನಿಮ್ಮನ್ನ. ಭಾಳ ಏನಿಲ್ಲ, ತಾವು ಹಿಂದ್ ಕೊಟ್ಟಿದ್ರಿ. ನಮ್ಮ ರೈತ ಸಂಘದಲ್ಲಿ ಒಂದಿಟ್ಟು ನಾವು ನಾಯಕರಲ್ಲಿ ಸ್ವಲ್ಪ ಏನೋ ಒಂದೀಟ್ ತಪ್ಪ ಮಾಡಿರ್ಬೋದು. ಯಾಕಂತಂದ್ರೆ ನಾವೆಲ್ಲ ರೈತರು ಕೇಳಲಿಲ್ಲ ಅವ್ರು. ಸುಮಾರು ಒಂದು ನೂರ ಐವತ್ತು ರೂಪಾಯಿ ನಿಮಗೆ ಅವ್ರ ಹಿಂದೆ ಮುಖ್ಯಮಂತ್ರಿ ಇದ್ದಾಗ ಪ್ರತಿ ಟನ್ನಿಗೆ ಕೊಡ್ತಾ ಇದ್ರು. ಅದನ್ನ ನಾವು ಮೆಲಕ್ ಹಾಕೊಂತ ಅದೇ ರೀತಿ ನಾವು ಹಿಂಗ್ ಚಳವಳಿ ಮಾಡಿ ಅವ್ರಿಗೆ ಬೆನ್ನ ಹತ್ತಿದ್ದಾದ ಆಗಿದ್ರ ಇವತ್ತಿಗೆ ನಮಗ ಒಂದು ನಾಲ್ಕು ನಾಲ್ಕೂವರೆ ಸಾವಿರ ರೂಪಾಯಿ ರೇಟ್ ನಾವು ತಗೋತಿದ್ದು ಏನೋ ನನಗೆ ಅನಿಸ್ತತಿ. ಯಾಕಂದ್ರೆ ತಮ್ಮ ಸರ್ಕಾರದ ವ್ಯವಸ್ಥೆ ಹೇಳ್ತಾರೆ, ಯಾರೋ ಒಬ್ರು ನಮ್ಮ ಮಕ್ಳು ಅವರು ಎಲ್ಲ ನೌಕರಿ ಮಾಡಕತ್ತಾರ, ಒಂದು ಸ್ಟ್ರೈಕ್ ಮಾಡಕತ್ರು, ಅವರಿಗೆ ಹೆಚ್ಚಾಯ್ತ ಹನ್ನೆರಡು ಪರ್ಸೆಂಟ್ ಹತ್ತು ಪರ್ಸೆಂಟ್. ನಮಗೂ ಈಗ ಸುಮಾರು ಒಂದು ಹದಿನೈದು ವರ್ಷ ಆಯ್ತು, ಇಪ್ಪತ್ತು ವರ್ಷ ಆಯ್ತು ನೋಡತ್ತೇವಿ. ನಮ್ಮ ಬೆಲೆ ಕಬ್ಬಿಗೆ ಅದ ಏನ್ ಮೂರ್ ಸಾವಿರ ಐತಿ, ಇಪ್ಪತ್ತೆಂಟುನೂರ ಐತಿ, ಇಪ್ಪತ್ತೇಳ್ನೂರ ಐತಿ, ಇಪ್ಪತ್ತೈದ್ನೂರ ಐತಿ, ಇದೇ ರೀತಿ ಕೊಟ್ಕೊಂತ ಬರತ್ತಾರ. ಇವತ್ತಿಗೆ ನಾವೆಲ್ಲರೂ ಹೆಚ್ಕೊಂಡೇವೆ. ನಾವೆಲ್ಲರೂ ಇವತ್ತು ಮನಸ್ಸು ಮಾಡಿದ್ರ, ಯಾಕಂದ್ರ ಆ ಫ್ಯಾಕ್ಟ್ರಿ ಅವ್ರು ಎಷ್ಟು ಮೋಸ ಮಾಡಿದಾರಲ್ಲ ನಮಗ, ಆ ಮೋಸ ಮಾಡಿದನ್ನೆಲ್ಲ ತಮ್ಮ ಮುಂದೆ ಬಿಚ್ಚಿಟ್ರ ಅವ್ರನ್ನೇನು ಹಗಲಿ ಏನ್ ಬಿಡಂಗಿಲ್ಲ ನಾವು.
ಹಗಲಿ ಏನು ಒಟ್ಟ ಬಿಡಂಗಿಲ್ಲ ಅವ್ರು. ಆ ರೀತಿ ಮೋಸ ಮಾಡಿದಾರೆ, ಸಾಕಷ್ಟು ಮೋಸ ಮಾಡಿದಾರೆ. ಎಳೆ ಎಳೆಯಾಗಿ ಹೇಳಿದ್ರೆ ನೀವು ಅವ್ರು ಹೋಗಿ ಏನ್ ಮಾಡ್ತಾರೋ ಗೊತ್ತಾಗೋದಿಲ್ಲ. ಅದಕ್ಕೆ ದಯಮಾಡಿ ನಮ್ಮ ರೈತರ ಪರೀಕ್ಷೆಯನ್ನ ಮಾಡಬೇಡ್ರಿ ಸಿದ್ದರಾಮಯ್ಯ ಸಾಹೇಬ್ರೆ. ನಮ್ಮ ತೆರಿಗೆ ಹಣದಲ್ಲಿ ನಾವು ನಿಮ್ಮಲ್ಲಿ ಭಿಕ್ಷಾವನ್ನ ಕೇಳ್ತಾ ಇಲ್ಲ. ನಾವು ದುಡಿದಂತ ಬೆವರು ಸುರಿಸಿ ನಮ್ಮ ಕಬ್ಬಿಗೆ ಯೋಗ್ಯವಾದ ಬೆಲೆಯನ್ನ ಕೊಡ್ರಿ ಅಂತೇಳಿ ನಾವು ನಿಮ್ಗ ಆ ವಿನಂತಿ ಮೂಲಕ ಕೇಳ್ಕೊತೇವೆ ನಿಮ್ಮನ್ನು. ಅದೇ ಕಾರಣ ತಾವು ಫ್ಯಾಕ್ಟ್ರಿಯಲ್ಲಿ ತಮ್ಮ ಕಮಿಷನರ್ಗೆ ಹೇಳ್ತೀರಿ, ಎಲ್ಲ ಫ್ಯಾಕ್ಟ್ರಿ ಸುತ್ತಲೇ ಓಡಿಸ್ತಾರ, ಹದಿನೈದು ದಿವಸಕ್ಕೊಮ್ಮೆ ಬಿಲ್ ಕೊಡ್ಬೇಕಂತೇಳಿ. ನಾವ್ ಯಾವಾಗಲೂ ಹದಿನೈದು ದಿವಸಕ್ಕೊಮ್ಮೆ ಬಿಲ್ ತಗೊಂಡೇವ? ಹೇಳ್ರಿ, ಯಾರಾದ್ರೂ ಹೇಳ್ರಿ. ಹದಿನೈದು ದಿವಸ ಅಲ್ಲ, ಇವ್ರು ಎರಡು ಮೂರು ತಿಂಗಳ ಮತ್ ಮುಂದಿನ ವರ್ಷ ಕೊಟ್ಟರು ತಗೊಂಡೇವಿ. ಆ ತಗೊಂಡೇವಿಲ್ರಿ? ಅದಕ್ಕ ದಯಮಾಡಿ ನಾನು ವಿನಂತಿ ಮೂಲಕ ತಮಗೆ ತಿಳಿಪಡಿಸುವುದೇನೆಂದರೆ, ನಮ್ಮ ರಾಜ್ಯ ಸರ್ಕಾರ, ತಾವೇ ಮುಖ್ಯಮಂತ್ರಿ ಇದ್ದೀರಿ, ನೀವು ದಯಮಾಡಿ ನಮಗೆ ಹದಿನೈದು ದಿವಸಕ್ಕೊಮ್ಮೆ ಬಿಲ್ ಕೊಡುವಂತ ವ್ಯವಸ್ಥೆ ನೀವು ಸರ್ಕಾರ ವತಿಯಿಂದ ಮಾಡ್ರಿ ಅಂತೇಳಿ ನಾನು ಒತ್ತಾಯ ಮಾಡ್ಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಸರ್ಕಾರಕ್ಕೆ ಏನು ಕಡಿಮೆ ಇಲ್ಲ, ಹದಿನೈದು ದಿವಸಕ್ಕೊಮ್ಮೆ ಕೊಡ್ರಿ. ನೀವು ಬಂದಂತ ಸಕ್ರಿಯನ್ನ ಆ ಫ್ಯಾಕ್ಟರಿಯಲ್ಲಿ ಇದ್ದಂಥದನ್ನ ನೀವು ಮಾರಿ ನಿಮ್ಮ ಸ ನಿಮ್ಮ ಹಣವನ್ನ ನೀವು ಭರಣ ಮಾಡ್ಕೊರಿ, ಹೊಳೆ ತಗೋರಿ, ಬೇಕಾದ್ರೆ ಅವರಿಗೆ ಬಿಡ್ರಿ, ನಾವೇನ್ ನಿಮ್ಗೆ ಕೇಳಂಗಿಲ್ಲ. ನೀವು ರೈತರದ ಸುಖ ಬಯಸುದಾರ ಹದಿನೈದು ದಿವಸಕ್ಕೊಮ್ಮೆ ನೀವು ನೀವು ಸರ್ಕಾರದಿಂದ ಬಿಲ್ ಕೊಡ್ರಿ ಅಂತೇಳಿ ನಾನು ಒತ್ತಾಯವನ್ನ ಮಾಡ್ಲಿಕ್ಕೆ ಬಯಸ್ತೇನೆ. ಯಾಕಂತಂದ್ರ ನಮ್ಮ ರೈತರಿಗ ಇಷ್ಟು ಕಷ್ಟ ಇದೆಯಲ್ಲ, ಒಂದು ಚೀಲ ಗೊಬ್ಬರ ನೋಡ್ರಿ ಇವತ್ತು ಎರಡು ಸಾವಿರ ರೂಪಾಯಿ ರೇಟ್ ಆಯ್ತು. ಬಂಗಾರ ರೇಟ್ ನೋಡ್ರಿ ಒಂದ್ ಲಕ್ಷ ಮೂವತ್ ಸಾವಿರ ರೂಪಾಯಿ. ಇನ್ನು ಹಲವಾರು ಬೆಳೆಗಳನ್ನ ನೋಡಿದಾಗ ನಾವು ಮಾರ್ಕೆಟ್ನಲ್ಲಿ ತಾವೆಲ್ಲರೂ ನಾವು ಜೀವನ ಮಾಡತ್ತೇವೆ, ನೋಡತ್ತೇವೆ, ಎಲ್ಲನೂ ಎಲ್ಲನೂ ಬೆಲೆ ಏರಿದಾವ, ನಮ್ಮದು ಮಾತ್ರ ಬೆಲೆ ಏರಿಕೆ ಇಲ್ಲ. ಯಾಕ್ರಿ ನಮಗ ಈ ದೇಶದ ಬಗ್ಗೆ ತಾವು ಎಲ್ಲ ಮಾತಾಡ್ತೀರಿ, ಆ ಮಾನ್ಯ ಪ್ರಧಾನಮಂತ್ರಿ ಅವರು ಮಾತಾಡ್ತಾರೆ. ನಮ್ಮ ದೇಶದ G D P G D P ಅಂದ್ರೆ ಗೊತ್ತಾಯ್ತಲ್ಲ ನಿಮಗೆ, ದೇಶದ ಸುಧಾರಣೆಯನ್ನ ನಮ್ದು ಆರು ಪರ್ಸೆಂಟ್ ಆತ್, ಏಳು ಪರ್ಸೆಂಟ್ ಆತ್, ಇಷ್ಟೆಲ್ಲ ನಾವು ಬೆಳೆಸಿದೇವೆ ಅಂತಾರ. ನಮ್ಮ ನಮ್ದು ಜಿ ಡಿ ಪಿನೇ ಇಲ್ಲಲ್ಲ ನಮ್ಮ ಕಬ್ಬಿಗೆ. ನಾವು ಸುಧಾರಿಸಿದ್ರೆ ಅಲ್ಲ, ನಾವು ಕೊಟ್ಟಂತ ಅನ್ನವನ್ನ ತಿಂತೀರಿ, ಆ ರೈತರ ಮಕ್ಕಳಂತ ಹೇಳ್ತೀರಿ. ನಾವೆಲ್ಲರೂ ಕೂಡ.